Hi friends, welcome to my channel. Sunday ಬಂದರೆ ಸಾಕು ನೋಡ್ರಿ, ಏನಾದರೂ ಸ್ಪೆಷಲ್ ಮಾಡ್ಬೇಕು ಅನ್ನಿಸ್ತಾ ಇರ್ತೈತಿ ಎಲ್ಲರಿಗೂ. ಆದರೂ ನಾನು ಯಾವಾಗಲೂ ಚಿಕನ್ ಐಟಮ್ಸನ್ನು ಜಾಸ್ತಿ ಮಾಡ್ತಿದ್ದೆ. ಆದರೆ ಇವತ್ತು ಮಟನ್ ಮಾಡೋಣಂತ ಮಟನದ ಕೈಮಾ ರೆಸಿಪಿ ಮಾಡತ್ತೀನಿ ರೀ. ಇಲ್ಲಿ ನಾ ಮಟನ್ನ ಮೊದಲಿಗೆ ಕಟ್ ಮಾಡಿಸ್ಕೊಂಬಂದಿದ್ದೆ ತೊಗೊಂಡೇನಿ ರೀ. ಇದನ್ನು 2 ಸಲ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕ್ರಿ. ಇದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಡ್ತೈತಿ, ಆದರೂ ಪರವಾಗಿಲ್ಲ. ಆದ್ರೆ ನಾನು 2 ಸಲನ ತೊಳ್ಕೊಂಡೇನಿ ರೀ. ನಾ ಇದನ್ನು ತೊಳ್ಕೊಂಡು ಈ ಥರ ಹಿಂಡಿ ತೆಗೆದಿಟ್ಕೋಬೇಕ್ರಿ. ಇದನ್ನು ಎಲ್ಲ ಹಿಂಡಿ ಪೂರ್ತಿ ನೀರೆಲ್ಲ ಬಸ್ಕೋಬೇಕು. ಆಮೇಲೆ ಇಲ್ಲಿ ಒಂದು ಕಡಾಯಿ ಬಿಸಿ ಮಾಡೋಕೆ ಇಟ್ಕೊಂಡೇನಿ ರೀ ನಾನು. ಅದಕ್ಕೆ 3 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಇದಕ್ಕೆ ಕಡಿಮೆ ಎಣ್ಣೆನ ಯೂಸ್ ಮಾಡ್ಕೋರಿ. ಮಟನ್ ಒಳಗೆ ಚರ್ಬಿ ಇರ್ತೈತಲ್ಲ, ಅದು ಎಣ್ಣೆ ಬಿಡ್ತೈತಿ. ಈಗ ಒಗ್ಗರ್ಣೆಗೆ 4 ಲವಂಗ ಹಾಕ್ಕೊಂಡೇನಿ ರೀ, 1 ಇಂಚ ಚಕ್ಕೆ ಹಾಕ್ಕೊಂಡೇನಿ, ಒಂದು 5 ಕರಿಮೆಣಸು, ಶಾಜೀರಿಗೆ ಹಾಕ್ಕೊಂಡೇನಿ, ಒಂದು ಏಲಕ್ಕಿ ಹಾಕ್ಕೊಂಡೇನಿ, ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ಮತ್ತು ಒಂದು ದೊಡ್ಡ ಉಳ್ಳಾಗಡ್ಡಿನ ಒಗ್ಗರ್ಣೆಗೆ ಹಾಕ್ಕೊಳತ್ತೀನಿ ರೀ. ಇದೆಲ್ಲ ಫ್ರೈ ಆಗುವವರೆಗೂ ಬಿಡ್ಬೇಕ್ರಿ. ಫ್ರೈ ಆದಮೇಲೆ ಮಟನನ್ನು ಏನು ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳತ್ತೀನಿ ರೀ ನಾನು. ನೀರೆಲ್ಲ ಬಸಿದ ಮೇಲೆ ಮಟನ್ ಹಾಕೋಬೇಕು. ಎಲ್ಲನೂ ಚಲೋತೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಒಂದು ಸಲ ಎಣ್ಣೆ ಒಳಗೆ ಎಲ್ಲ ಚಲೋತೆಗೆ ಮಿಕ್ಸ್ ಆದಮೇಲೆ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. ಅರ್ಶಿಣ ಪುಡಿ ಹಾಕ್ಕೊಂಡು 15 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕ್ರಿ ಇದನ್ನು. ಇದು ಬೇಯ್ತಾ ಇರಲಿ. ಇಲ್ಲೇ ಇದಕ್ಕೆ ನಾವು ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ ರೀ. ಅದಕ್ಕೆ 2 ಟೊಮೆಟೊನ ಪ್ಯೂರಿ ಮಾಡಿ ಇಟ್ಕೊಳತ್ತೀನಿ ರೀ ಸಪ್ರೇಟಾಗಿ. ಆಮೇಲೆ 1 ಹಿಡಿಯಷ್ಟು ಕೊಬ್ಬರಿ ತೊಗೊಂಡೀನಿ, 1 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ನುಣ್ಣಗೆ ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕ್ರಿ. ಆಮೇಲೆ 15 ನಿಮಿಷ ಆದಮೇಲೆ ಇದೆಲ್ಲ ಬೆಂದಿರ್ತೈತಲ್ರಿ, ಬೆಂದೈತಿಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ನುಣ್ಣಗೆ ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ಲ ಕೊಬ್ಬರಿದು ಅದನ್ನು ಹಾಕ್ಕೊಳತ್ತೀನಿ ರೀ ನಾನು. ಅದು ಹಾಕ್ಕೊಂಡಾದ್ಮೇಲೆ ಟೊಮೆಟೊ ಪ್ಯೂರಿನೂ ಇವಾಗ ಹಾಕ್ಕೊಳತ್ತೀನಿ ರೀ ನಾನು. ಟೊಮೆಟೊನ ಕೊಬ್ಬರಿನ ಒಂದೇ ಸಲ ರುಬ್ಕೊಂಡ್ವಿ ಅಂದ್ರೆ ಅದು ನುಣ್ಣಗೆ ಪೇಸ್ಟ್ ಆಗೋದಿಲ್ಲ. ಅದ್ರ ಸಲುವಾಗಿ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. 2 ಚಮಚ ಅಷ್ಟು ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. ನಿಮ್ಗೆ ಖಾರದ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೊಬೋದು. 1 ಚಮಚ ಅಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳತ್ತೀನಿ ರೀ ನಾನು ಇಲ್ಲೇ.
ಅರ್ಧ ಚಮಚ ಅಷ್ಟು ಮಟನ್ ಮಸಾಲ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು ಇದನ್ನು. ಇದು ಕೊಬ್ಬರಿ ಮಸಾಲೆ ಎಲ್ಲ ಬೇಯಬೇಕಲ್ರಿ, ಮತ್ತು 15 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. 15 ನಿಮಿಷ ಆದಮೇಲೆ ನಮ್ಮ ಮಟನ್ ಕೈಮಾ ರೆಡಿಯಾಗಿರ್ತೈತಿ ನೋಡಿರಿ. ಈ ಥರ ಬಂದೈತಿ. ಟೇಸ್ಟ್ ಅಂತೂ ಭಾರಿ ಅಂದ್ರೆ ಭಾರಿ ಆಗಿತ್ತು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೊತೀನಿ ರೀ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ನನಗೆ ಹೇಳ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.